ಹಾಯ್ ಸ್ನೇಹಿತರೆ, ನಮಸ್ಕಾರ. KPSC old question paper Kannada ಕ್ವಶನ್ಸ್ನ ನೋಡೋಣ ಬನ್ನಿ. ಮೊದಲನೆಯ ಪ್ರಶ್ನೆ, ನಿತ್ಯೋತ್ಸವದ ಕವಿ ಎಂದು ಜನಪ್ರಿಯರಾದವರು ಯಾರು ಎಂದು ಕೇಳಿದ್ದಾರೆ. Option A Jayant Kayani, A B Kuvempu, C K S Nisar Ahmed, D K S Narasimhaswamy. ಇದಕ್ಕೆ ಸರಿಯಾದ ಉತ್ತರ ಸಿ ಕೆ.ಎಸ್. ನಿಸಾರ್ ಅಹಮದ್. ಎರಡನೆಯ ಪ್ರಶ್ನೆ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಪ್ರಧಾನಿಯಿಂದ ಅನಾವರಣಗೊಂಡ ಲೋಹದ ಪ್ರತಿಮೆ ಯಾವುದೆಂದು ಕೇಳಿದ್ದಾರೆ. ಎ ಪುನೀತ್ ರಾಜ್ಕುಮಾರ್ ಪ್ರತಿಮೆ, ಬಿ ಸರ್ದಾರ್ ವಲ್ಲಭಾಯ್ ಪಟೇಲ್, ಸಿ ಕೆಂಪೇಗೌಡ, ಡಿ ವಿವೇಕಾನಂದ. ಇದಕ್ಕೆ ಸರಿಯಾದ ಉತ್ತರ ಕೆಂಪೇಗೌಡವಾಗಿದೆ. ಫ್ರೆಂಡ್ಸ್, ಇದು ಈ ಎಕ್ಸಾಮ್ ನಡೆದಾಗ ಇರೋ ಕರೆಂಟ್ ಅಫೇರ್ಸ್ನ ಕೇಳಿದ್ದಾರೆ ಫ್ರೆಂಡ್ಸ್. ಮೂರನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅಭಿಮಾನ ಸ್ಟುಡಿಯೋ ಸ್ಥಾಪಿಸಿದ ನಟ ಯಾರು? A T N Balakrishna, B Shivaram, C Musuri Krishnamurthy, D Dinesh. ಸರಿಯಾದ ಉತ್ತರ ಎ ಟಿ.ಎನ್. ಬಾಲಕೃಷ್ಣ. ನಾಲ್ಕನೆಯ ಪ್ರಶ್ನೆ, ಪೂರ್ವ ಈ ಪದದ ಸಮಾನಾರ್ಥಕ ರೂಪ ಅಂತ ಕೇಳಿದ್ದಾರೆ. ಎ ಪಡುವಣ, ಬಿ ತೆಂಕಣ, ಸಿ ಮೂಡಣ, ಡಿ ಬಡಗಣ. ಇದಕ್ಕೆ ಸರಿಯಾದ ಉತ್ತರ ಸಿ ಮೂಡಣ. ಪೂರ್ವ ಎಂದರೆ ಮೂಡಣ ಅಂತ ಅರ್ಥ ಫ್ರೆಂಡ್ಸ್. ಐದನೇದು, ಬಾಣವನ್ನು ಹೂಡಲು ಆಗದ ಬಿಲ್ಲು ಒಗಟಿನ ಅರ್ಥ. ಎ ಮಂತ್ರದಂಡ, ಬಿ ಕೋದಂಡ, ಸಿ ಕಾಮನಬಿಲ್ಲು, ಡಿ ರಾಮನ ಬಿಲ್ಲು. ಬಾಣವನ್ನು ಹೂಡಲು ಆಗದ ಬಿಲ್ಲು ಒಗಟಿನ ಅರ್ಥ ಕಾಮನಬಿಲ್ಲು. ಸರಿಯಾದ ಉತ್ತರ. ಆರನೆಯ ಪ್ರಶ್ನೆ, ತಿನ್ನು ಪದದ ನಿಷೇಧಾರ್ಥಕ ರೂಪ ಏನು ಎಂದು ಕೇಳಿದ್ದಾರೆ. ಎ ತಿನ್ನನು, ಬಿ ಕುಡಿ, ಸಿ ಕುಡಿಯಬೇಡ, ಡಿ ತಿಂಡಿ. ಇದಕ್ಕೆ ಸರಿಯಾದ ಉತ್ತರ ತಿನ್ನನು. ಏಳನೆಯ ಪ್ರಶ್ನೆ, ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ಅಂತ ಕೇಳಲಾಗಿದೆ. Option A Belgaum, B Karwar, C Malur, D sorry friends, option D Srirangapatna. ಇದಕ್ಕೆ ಸರಿಯಾದ ಉತ್ತರ ಶ್ರೀರಂಗಪಟ್ಟಣವಾಗಿದೆ. ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ರಂಗಪಟ್ಟಣವಾಗಿದೆ.
ಎಂಟನೆಯ ಪ್ರಶ್ನೆ, ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಯಾವುದು ಎಂದು ಕೇಳಲಾಗಿದೆ. ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಹುಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹ. ಒಂಬತ್ತನೆಯ ಪ್ರಶ್ನೆ, ಕದಳಿ ಎಂದರೆ ಎ ಕಿತ್ತಾಳೆ, ಬಿ ಮಾವು, ಸಿ ದಾಳಿಂಬೆ, ಡಿ ಬಾಳೆ. ಕದಳಿ ಎಂದರೆ ಬಾಳೆ ಎಂದರ್ಥ. 10ನೇ ಪ್ರಶ್ನೆ, ಬಿದ್ದರು ಕ್ರಿಯಾಪದದ ಧಾತು ಅಂತ ಕೇಳಲಾಗಿದೆ. ಆಪ್ಷನ್ ಎ ಬೀಳು, ಆಪ್ಷನ್ ಬಿ ಬಿದ್ದ, ಆಪ್ಷನ್ ಸಿ ಬೀಳಬೇಡ, ಆಪ್ಷನ್ ಡಿ ಬೀಳುವರು. ಬಿದ್ದರು ಕ್ರಿಯಾಪದದ ಧಾತು ಸರಿಯಾದದ್ದು ಆಪ್ಷನ್ ಎ ಬೀಳು. 11ನೇ ಪ್ರಶ್ನೆ, ಮಂಕುತಿಮ್ಮನ ಕಗ್ಗದ ಕೃತಿಕಾರರು ಯಾರು ಎಂದು ಕೇಳಲಾಗಿದೆ. Option A Kuvempu, B DVG, C Anakru, D BM Shri. ಸರಿಯಾದ ಉತ್ತರ DVG. 12ನೇ ಪ್ರಶ್ನೆ, ರಾಮನಗರದಲ್ಲಿರುವ ಜನಪದ ಲೋಕದ ಸ್ಥಾಪಕರು ಅಂತ ಕೇಳಿದ್ದಾರೆ. Option A H L Nagegowda, B Kalegowda Nagavara, C Kempegowda, D Raja Hanumegowda. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ HL Nagegowda. 13ನೇ ಪ್ರಶ್ನೆ, ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ ಎಂದು ಕೇಳಲಾಗಿದೆ. ಎ ಲೋಪ, ಬಿ ಆಗಮ, ಸಿ ಸವರ್ಣ ದೀರ್ಘ, ಡಿ ಆದೇಶ. ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ ಯಾವುದೆಂದರೆ ಇದಕ್ಕೆ ಸರಿಯಾದ ಉತ್ತರ ಓಕೆ ಫ್ರೆಂಡ್ಸ್, ಒಂದು ಅಕ್ಷರದ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ, ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ ಯಾವುದೆಂದರೆ ಆನ್ಸರ್ ಡಿ ಸರಿಯಾಗಿದೆ ಫ್ರೆಂಡ್ಸ್, ಆದೇಶ ಸಂಧಿ. ಇಲ್ಲಿ ನೋಡಿ, ಇದು ಬಿ ಅಲ್ಲ, ಡಿ ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿ ಯಾವುದೆಂದು ಕೇಳಿದ್ದಾರೆ.
ಎ ಗಂಡಬೇರುಂಡ, ಬಿ ಚಕ್ರವಾಂಕ, ಸಿ ಬಕಪಕ್ಷಿ, ಡಿ ಪಾರಿವಾಳ. 14ನೇ ಪ್ರಶ್ನೆ, ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿಗೆ ಸರಿಯಾದ ಉತ್ತರ ಎ ಗಂಡಬೇರುಂಡ. 15ನೇ ಪ್ರಶ್ನೆ, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಒಕ್ಕಣೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಪೂಜ್ಯ ತಂದೆ, ಆಪ್ಷನ್ ಬಿ ತೀರ್ಥರೂಪ, ಆಪ್ಷನ್ ಸಿ ಪಿತೃದೇವ, ಆಪ್ಷನ್ ಡಿ ಪಿತಾಶ್ರೀ. ಇದಕ್ಕೆ ಸರಿಯಾದ ಉತ್ತರ ಬಿ ತೀರ್ಥರೂಪ. 16ನೇ ಪ್ರಶ್ನೆ, ಕದಂಬರ ರಾಜಧಾನಿ ಯಾವುದೆಂದು ಕೇಳಲಾಗಿದೆ. Option A Balavangala, B Mangaluru, C Bidar, D Banavasi. ಇದಕ್ಕೆ ಸರಿಯಾದ ಉತ್ತರ ಬನವಾಸಿ. 17ನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು ಎಂದು ಕೇಳಲಾಗಿದೆ. ಎ ಮುಳ್ಳಯ್ಯನಗಿರಿ, ಬಿ ನಂದಿಬೆಟ್ಟ, ಸಿ ಅವಲಬೆಟ್ಟ, ಡಿ ಚಾಮುಂಡಿ ಬೆಟ್ಟ. ಇದಕ್ಕೆ ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದೆಂದರೆ ಮುಳ್ಳಯ್ಯನಗಿರಿ. 18ನೆಯ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಸೂಚಿಸಿ ಎಂದು ಕೇಳಿದ್ದಾರೆ. ಎ ಅಂಜೂರ, ಬಿ ರಾಗಿ, ಸಿ ಗೋಧಿ, ಡಿ ಭತ್ತ. ಅಂಜೂರ ಎನ್ನುವುದು ಹಣ್ಣಾಗುತ್ತೆ ಫ್ರೆಂಡ್ಸ್. ರಾಗಿ, ಗೋಧಿ, ಭತ್ತ ಇವೆಲ್ಲ ಬೆಳೆಗಳು ಬೆಳೆಯುವುದಾಗುತ್ತೆ ಫ್ರೆಂಡ್ಸ್. ಇವು ಏಕಧಾನ್ಯಗಳಾಗಿವೆ. ಅಂಜೂರ ಎನ್ನುವುದು ಹಣ್ಣಾಗಿದೆ. ಹಾಗಾಗಿ ಗುಂಪಿಗೆ ಸೇರಿದ ಪದ ಅಂಜೂರವಾಗಿದೆ. 19ನೇ ಪ್ರಶ್ನೆ, ಆರು ಸಾಲಿನ ಛಂದೋಬದ್ಧ ಅಂತ ಕೇಳಿದ್ದಾರೆ. ಎ ರಗಳೆ, ಬಿ ಷಟ್ಪದಿ, ಸಿ ಕಂದ, ಡಿ ತ್ರಿಪದಿ. 19ನೇ ಪ್ರಶ್ನೆ, ಆರು ಸಾಲಿನ ಛಂದೋಬದ್ಧಕ್ಕೆ ಸರಿಯಾದ ಉತ್ತರ ಬಿ ಷಟ್ಪದಿ. 20ನೆಯ ಪ್ರಶ್ನೆ, ಆದಿಪುರಾಣದ ಕೃತಿಕಾರ ಯಾರು? A Janna, B Nrupatunga, C Ponna, D Pampa. ಸರಿಯಾದ ಉತ್ತರ ಪಂಪ. 21ನೇ ಪ್ರಶ್ನೆ, ಆಳಾಗಬಲ್ಲವನು ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಎ ಅರಸನಾಗಬಲ್ಲ, ಬಿ ಆಳಾಗಬಲ್ಲ, ಸಿ ಮಂತ್ರಿಯಾಗಬಲ್ಲ, ಡಿ ಸೇವಕನಾಗಬಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಳಾಗಬಲ್ಲವನು ಅರಸನಾಗಬಲ್ಲ. ಸರಿಯಾದ ಉತ್ತರ ಎ. 22ನೆಯ ಪ್ರಶ್ನೆ, ಜೇಡರ ದಾಸಿಮಯ್ಯನ ಅಂಕಿತ ಅಂತ ಕೇಳಿದ್ದಾರೆ. A Vishweshwara, B Guheshwara, C Shri Channasomeshwara, D Ramanatha.
ಸರಿಯಾದ ಉತ್ತರ ಡಿ ರಾಮನಾಥ. 23ನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕನ್ನಡ ದೂರದರ್ಶನ ವಾಹಿನಿ ಯಾವುದೆಂದು ಕೇಳಿದ್ದಾರೆ. A Kasturi, B Chandana, C Digvijaya, D Suvarna. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕನ್ನಡದ ದೂರದರ್ಶನ ವಾಹಿನಿ ಯಾವುದೆಂದರೆ ಚಂದನ, ಬಿ ಸರಿಯಾದ ಉತ್ತರ. 24ನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ BGL ಸ್ವಾಮಿ ಅವರ ಕಾದಂಬರಿ ಯಾವುದೆಂದು ಕೇಳಿದ್ದಾರೆ. ಎ ಹಸಿರು ಹೊನ್ನು, ಬಿ ಹಸಿರು ಕ್ರಾಂತಿ, ಸಿ ವೃಕ್ಷಸಿರಿ, ಡಿ ಸಸ್ಯಪೀಠ. ಸರಿಯಾದ ಉತ್ತರ ಹಸಿರು ಹೊನ್ನು. 25ನೇ ಪ್ರಶ್ನೆ, ಜ್ಞಾನಭಾರತಿ ವಿಶ್ವವಿದ್ಯಾಲಯ ಇರುವ ಸ್ಥಳ ಯಾವುದು ಎಂದು ಕೇಳಲಾಗಿದೆ. A Hampi, B Mangaluru, C Bengaluru, D Dharwad. ಸರಿಯಾದ ಉತ್ತರ ಬೆಂಗಳೂರು, ಸಿ ಸರಿಯಾದ ಉತ್ತರ. ಜ್ಞಾನಭಾರತಿ ವಿಶ್ವವಿದ್ಯಾಲಯ ಇರುವ ಸ್ಥಳ ಸಿ ಬೆಂಗಳೂರು. 26ನೆಯ ಪ್ರಶ್ನೆ, ಕರ್ನಾಟಕದ ಡಾಕ್ಟರ್ HR Sudarshan ಅವರಿಗೆ ಸಂದಿಸಿರುವ ಪ್ರಶಸ್ತಿ ಯಾವುದೆಂದು ಕೇಳಲಾಗಿದೆ. Option A Booker, B Bharat Ratna, C Jnanpith, D Magsaysay ಪ್ರಶಸ್ತಿ. ಕರ್ನಾಟಕದ ಡಾಕ್ಟರ್ HR Sudarshan ಅವರಿಗೆ ಸಂದಿರುವ ಪ್ರಶಸ್ತಿ ಡಿ ಮ್ಯಾಗ್ಸೆಸೆ ಪ್ರಶಸ್ತಿ. 27ನೆಯ ಪ್ರಶ್ನೆ, ಹಚ್ಚೆವು ಕನ್ನಡದ ದೀಪ ಕವಿತೆಯ ರಚನಾಕಾರ ಯಾರು? A Kanavi, B Nisar Ahmed, C doctor DS Karki, D Putina. ಸರಿಯಾದ ಉತ್ತರ ಡಾಕ್ಟರ್ DS Karki. 28ನೆಯ ಪ್ರಶ್ನೆ, ಕರ್ನಾಟಕದ ಸಂತ ಕವಿ ಯಾರು? A GS Shivarudrappa, B Shishunala Sharifa, sorry friends, C Muddanna, D Govinda Pai. ಕರ್ನಾಟಕದ ಸಂತ ಕವಿ ಯಾರೆಂದರೆ ಬಿ ಸರಿಯಾದ ಉತ್ತರ ಶಿಶುನಾಳ ಶರೀಫ್. 29ನೇ ಪ್ರಶ್ನೆ, ಅವನು ಎಂಬ ಪದ ಎ ಅಂಕಿತನಾಮ, ಬಿ ಸರ್ವನಾಮ, ಸಿ ರೂಢನಾಮ, ಡಿ ಗುಣವಾಚಕ. ಸರಿಯಾದ ಉತ್ತರ ಸರ್ವನಾಮ. 30ನೆಯ ಪ್ರಶ್ನೆ, ಓದಿದ್ದನು ಈ ಪದದ ವರ್ತಮಾನ ಕಾಲದ ರೂಪ ಯಾವುದೆಂದು ಕೇಳಿದ್ದಾರೆ. ಎ ಓದುತ್ತಾನೆ, ಬಿ ಓದಲಿ, ಸಿ ಓದುವುದಿಲ್ಲ, ಡಿ ಓದಿಯಾನು. ಸರಿಯಾದ ಉತ್ತರ ಓದುತ್ತಾನೆ. 31ನೆಯ ಪ್ರಶ್ನೆ, ಸವರ್ಣ ದೀರ್ಘ ಸಂಧಿಯ ಪದ ಗುರುತಿಸಿ ಎಂದು ಕೇಳಿದ್ದಾರೆ. ಎ ಅತ್ಯಂತ, ಬಿ ಹಗಲಿರುಳು, ಸಿ ಚಂದ್ರೋದಯ, ಡಿ ದೇವಾಲಯ. ಸರಿಯಾದ ಉತ್ತರ ದೇವಾಲಯ. 32ನೆಯ ಪ್ರಶ್ನೆ, ಅಂತೆ ಎಂಬ ವಾಚಕವನ್ನು ಹೊಂದಿರುವ ಅಲಂಕಾರ ಅಂತ ಕೊಟ್ಟಿದ್ದಾರೆ. ಎ ಉಪಮಾ, ಬಿ ರೂಪಕ, ಸಿ ಉತ್ಪ್ರೇಕ್ಷ, ಡಿ ದೀಪಕ. ಸರಿಯಾದ ಉತ್ತರ ಉಪಮಾ.
33ನೇ ಪ್ರಶ್ನೆ, ಕರ್ನಾಟಕ ಎಂದು ಹೆಸರಿಸುವ ಮೊದಲ ನಮ್ಮ ರಾಜ್ಯಕ್ಕಿದ್ದ ಹೆಸರು ಅಂತ ಕೇಳಿದ್ದಾರೆ. A Dharwad, B Bengaluru, C Kakola, D Mysuru. Karnataka ಎಂದು ಹೆಸರಿರುವ ಮೊದಲ ನಮ್ಮ ರಾಜ್ಯಕ್ಕಿದ್ದ ಹೆಸರು ಮೈಸೂರು ಸರಿಯಾದ ಉತ್ತರ. 34ನೇ ಪ್ರಶ್ನೆ, ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕರ್ತೃ ಯಾರು ಎಂದು ಕೇಳಿದ್ದಾರೆ. A K S Narasimhaswamy, B Mysuru Ananthaswamy, C Nisar Ahmed, D G S Shivarudrappa. Mysuru ಮಲ್ಲಿಗೆ ಕವನ ಸಂಕಲನದ ಕರ್ತೃ ಯಾರೆಂದರೆ ಕೆ.ಎಸ್. ನರಸಿಂಹಸ್ವಾಮಿ. 35ನೇ ಪ್ರಶ್ನೆ, ಪಟಪಟ ಎಂಬುದು ಎಂತ ಕೇಳಿದ್ದಾರೆ. ಆಪ್ಷನ್ ಎ ಸಂಬಂಧ ಸೂಚಕ, ಬಿ ಅನುಕರಣ, ಸಿ ಸಂಭಾವನಾರ್ಥಕ, ಡಿ ವಿರುದ್ಧ ಪದ. ಪಟಪಟ ಎಂಬುದು ಅನುಕರಣ ವ್ಯಾಯವಾಗಿದೆ. ಧನ್ಯವಾದಗಳು. Thank you friends. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.